ಅರೆಸ್ಟ್ ಆದ ಸರ್?
6 ಜನ ಅರೆಸ್ಟ್ ಆಗಿದ್ದಾರೆ. ಇನ್ನೂ ಬೇರೆಯವರು ಈಗ ನಾವು ಅರೆಸ್ಟ್ ಪ್ರೊಸೀಜರ್ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಎಲ್ಲರೂ ಅರೆಸ್ಟ್ ಆಗ್ತಾರೆ.
ಅಂದ್ರೆ ಒಂದು ಮಾತಿದೆ, ಇದು ಯಾರು ಅರೆಸ್ಟ್ ಆಗಲಿಲ್ಲ, ಅವ್ರ ಮನೆಯವ್ರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬರ್ತಾ ಇದ್ದಾರೆ ಅಂತ ಮಾತು.
ನೋ, ಈ ರೀತಿ ಇದು ಸುಳ್ಳು ಸುದ್ದಿ ಇದೆ. ನಾವು ನೋಟಿಸ್ ಮಾಡಿ ಅವರಿಗೆ, because they have absconded, ಅವ್ರದ್ದು ವೇರ್ ಅಬೌಟ್ಸ್ ಕೇಳಲಿಕ್ಕೆ ಮತ್ತು ಕೆಲವು ಮಾಹಿತಿ ಕಲೆಕ್ಟ್ ಮಾಡಲಿಕ್ಕೆ ನೋಟಿಸ್ ಮಾಡಿ ಕರಿತಾ ಇದ್ದೀವಿ. ಆ್ಯಂಡ್ ಆಫ್ಟರ್ ನಮ್ಮದು ರುಟೀನ್ ಇನ್ವೆಸ್ಟಿಗೇಷನ್ ಎಲ್ಲರಿಗೆ ಬಿಟ್ಟಿದ್ದೀವಿ ಅಂತ ಯಾರು ಒಬ್ರೊಬ್ರಿಗೆ ಈ ರೀತಿ ಕರೆದಿದ್ದೀವಿ. Where we don't have any information. ಬೇರೆ ಯಾವುದು ಎಲ್ಲ ಸುಳ್ಳು ಸುದ್ದಿ ಇದೆ.
ನೀವು ಹೇಳಿದ್ರೆ ಅಬ್ದುಲ್ಲಾ ಅಂತ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ಸೊ ಅವ್ರ ಕಂಪ್ಲೇಂಟ್ ಇದರಲ್ಲಿ ಯಾರನ್ನ ಅರೆಸ್ಟ್ ಮಾಡಿದ್ದೀರಾ ಆ ಕಡೆಯಿಂದ?
ಅವರು ಈಗ ಟ್ರೀಟ್ಮೆಂಟಲ್ಲಿ ಇದ್ದಾರೆ. So once this process is over, ಅವ್ರ ಮೇಲೆ ಕೂಡ ಇನ್ವೆಸ್ಟಿಗೇಷನ್ ಮಾಡಿ ಪ್ರೊಸೆಸ್ ಕಂಪ್ಲೀಟ್ ಮಾಡ್ತೀವಿ.
ಸರ್, ಈಗ ಈ ಘರ್ಷಣೆ ಆಗೋದು ಸರಿ, ಅವರೀಗ ಸ್ಟ್ಯಾಬ್ ಮಾಡಿದ್ದಾರೆ ಅಂದ್ರೆ ಚಾಕು ಇಟ್ಕೊಂಡೇ ತಿರುಗ್ತಾರೆ ಹೇಗೆ ಸರ್?
ಹಾಂ.
ಈಗ ಅವ್ರಿಗೆ ಘರ್ಷಣೆ ಆಗಿದ್ದು ಸರಿ, ಆದ್ರೆ ಇವರು ಸ್ಟ್ಯಾಬ್ ಮಾಡ್ತಾರೆ ಅಂತಾದ್ರೆ ಸ್ಟ್ಯಾಬಿಂಗ್ ಅಂದ್ರೆ ಚಾಕು ಇಟ್ಕೊಂಡೇ ತಿರುಗ್ತಾರೆ ಹೇಗೆ?
ಹಾಂ. ಹಾಂ.
ಅಲ್ಲಿ ಫೈರ್ ಆಗ್ತಾ ಇತ್ತಲ್ಲ.
ನನಗೆ ಕಾಣ್ತಾ ಇಲ್ಲ. Can you repeat the question? ಹಾಂ, ಎಸ್.
ಅಂದ್ರೆ ಚಾಕು ಹಿಡ್ಕೊಂಡೆ ಅವರು ತಿರುಗ್ತಿದ್ದಾರ ಅಂತ ಹೇಳಿ.
ಒಬ್ಬ ಅದರಲ್ಲಿ ರೌಡಿ ಶೀಟರ್ ಇದ್ದರು. Actually he was an old rowdy sheeter. He was there near ಮಸೀದಿ. ಆ್ಯಂಡ್ ಆ ಚಾಕು ನಾವು ಸೀಸ್ ಮಾಡಿದ್ದೀವಿ. And as per the information, yes, he was having an pocket knife in his pocket at that time.
Sir, ಈಗ ಹಿಂದೂ ಹುಡುಗರು ಏನಂತ ಪ್ರಚೋದನೆಕಾರಿ ಘೋಷಣೆ ಕೂಗಿದ್ದಾರೆ?
See, that Kannada statement I can give off, not on the this video, but I can give you that statement which was narrated by them, but not through this dais.
ಅಲ್ಲ, ಅದು ರೌಡಿ ಶೀಟರ್ ಅರೆಸ್ಟ್ ಮಾಡಿದ್ರಲ್ಲಿ ಒಬ್ಬ
ಇಲ್ಲ, ಅವನು ಅಬ್ಸ್ಕೊಂಡಿದ್ದಾನೆ.
ಅವ ಮೇನ್ ಅಕ್ಯೂಸ್ಡ್.
ಮೇನ್ ಅಕ್ಯೂಸ್ ಅವನೇ.
ಮತ್ತೆ 20 ಜನ ಇದ್ದಾರಲ್ಲ ಸರ್, ಅದು ಒಟ್ಟು ನೀವು ಎರಡು ಸೈಡಿಂದ ಹೇಳ್ತಿದ್ದೀರಾ ಅಥವಾ?
ಇಲ್ಲ, ಒಂದೇ ಸೈಡಿಂದ.
ಸರ್, ಇವಾಗ ದಕ್ಷಿಣ ಕನ್ನಡದಲ್ಲಿ ಒಂದು ಮೂರು ಇನ್ಸಿಡೆನ್ಸ್ ಆಗಿದೆ. ಅಂದ್ರೆ ಒಂಥರ ಒಂದೊಂದು ಕಮ್ಯುನಿಟಿಯನ್ನು ಇಟ್ಕೊಂಡು ಸ್ಲೋಗನ್ಸ್ ಹಾಕೋದು. ಸೊ ಇದಕ್ಕೆ ಮುಂದೆ ಅಂದ್ರೆ ಕೆಲವು ಸೆನ್ಸಿಟಿವ್ ಪ್ಲೇಸ್ ಅಲ್ಲಿ ನೀವು ಅವಕಾಶ ಎಕ್ಸ್ಪೆಕ್ಟ್ ಮಾಡ್ತೀವಿ.
ಇಲ್ಲ, ನಾವು ಇವತ್ತು ಕೊನಾಜಿದಲ್ಲಿ ಶಾಂತಿ ಸಭೆ ಮಾಡಿದ್ದೀವಿ. ನಾನೇ ಮಾಡಿ ಬಂದಿದ್ದೀನಿ. ಅಲ್ಲಿ ಎಲ್ಲ ಕಮ್ಯುನಿಟಿ ಲೀಡರ್ಸ್ ಕರೆದು ಮಾತಾಡಿದ್ದೀವಿ. ನಾಳೆ ನಾಡಿದಲ್ಲಿ ಎಲ್ಲ ಸ್ಟೇಷನ್ ಲಿಮಿಟಲ್ಲಿ ಮತ್ತೆ ಶಾಂತಿ ಸಭೆ ಮಾಡ್ತೀವಿ. ಸೊ ಇಲ್ಲಿವರೆಗೆ we were all busy with the election, ನಂತರ ಕೌಂಟಿಂಗ್ ಆಯಿತು. And from the last 12 months it was absolutely peaceful. So and ಮಧ್ಯ ಮಧ್ಯದಲ್ಲಿ ಎಲ್ಲ ಲೆವೆಲಲ್ಲಿ ನಾವು ಪೀಸ್ ಮೀಟಿಂಗ್ ಮಾಡಿದ್ದೀವಿ. ಸೊ ಏಕಾಏಕಿ after an counting this 2-3 small incidents have happened. ಅದು ನಮ್ಮ ಗಮನಕ್ಕೆ ಇದೆ. ಈಗ ಮತ್ತೊಮ್ಮೆ ಸರಿ ಎಲ್ಲ ಧರ್ಮದಲ್ಲಿ ಅದು ಸಂಪ್ರದಾಯ ಸಂಬಂಧಪಟ್ಟ ಜನರಿಗೆ ನಾವು ಅನ್ನ ಮತ್ತೆ ಕಾನ್ಫಿಡೆನ್ಸ್ ತಗೊಂಡ್ಬಿಟ್ಟು ಶಾಂತಿ ಸಭೆ ಮಾಡ್ತೀವಿ. And we will appeal all of them not to indulge in any sort of small small incidents or violence. ಮತ್ತು ಸೋಷಿಯಲ್ ಮೀಡಿಯಾ ಮುಖಾಂತರ ಏನು ವದಂತಿಗಳು ಸ್ಪ್ರೆಡ್ ಆಗ್ತಾದೆ ಅದರ ಮೇಲೆ ಕೂಡ ಅವರು ಗಮನ ಹರಿಸಬಾರ್ದು. ಅದು ಎಲ್ಲರಿಗೆ ಅಪೀಲ್ ಮಾಡ್ತೀವಿ ನಾವು.
ಸರ್, ಈಗ ಈ ಒಂದು ಚರ್ಚೆ ಇದೆ. ಈ ಆಂಟಿ ಕಮ್ಯುನಲ್ ವಿಂಗ್ ಅಂತ ನೀವು ಮಾಡಿದ್ರಿ.
ನನಗೆ can
aunty communal force ಅಂತ ಒಂದು ಮಾಡಿ.
ಹಾಂ.
Anti communal wing.
See, the anti-communal wing did a good job. If you see this year election, we were the highest in terms of booking the rowdies under 107 and 108. And ಸುಮಾರು ಒಂದು 1300 ಜನರ ಮೇಲೆ ನಾವು ಇದು ಪ್ರಿವೆಂಟಿವ್ ಕ್ರಮ ಜರುಗಿಸಿದ್ದೀವಿ. ಸುಮಾರು ಒಂದು 25 ಜನ ನಾವು ಗಡಿಪಾರು ಮಾಡಿದ್ದೀವಿ. 8 ಜನ ಮೇಲೆ ನಾವು ಗುಂಡಾ ಆ್ಯಕ್ಟ್ ಹಾಕಿದ್ದೀವಿ. And if in terms of percentage, in fact Mangaluru city was like 1/3 of the entire state work was done by us. Externment ಆಗಲಿ, ಗುಂಡಾ ಆ್ಯಕ್ಟ್ ಆಗಲಿ, 35% ನಾವು ಮಾಡಿದ್ವಿ. So that was basically the work of an communal wing who collected all the data and kept an eye. And ಇವ್ರಿಗೆ ಈ ಮ್ಯಾಜಿಸ್ಟ್ರಿಯಲ್ ವರ್ಕಲ್ಲಿ ಸಾಕಷ್ಟು ಕೆಲಸಗಳು ಇರ್ತದೆ. ಅವ್ರಿಗೆ ಬೌಂಡ್ ಓವರ್ ಮಾಡೋದು, ಅವ್ರಿಗೆ ಹಾಜರುಪಡಿಸೋದು, ನೋಟಿಸ್ ಜಾರಿ ಮಾಡೋದು. So that work they have done actually very good.
ಈಗ ಶಾಂತಿ ಸಭೆಗಳು ನಡೀತಾ ಇಲ್ಲ, ಆಗ ಕೆಲವು ಮುಖಂಡರನ್ನು ಮಾತ್ರ ಕರೆದು ನಡೀತಾ ಇದ್ರೆ ಅದು ಪರಿಣಾಮಕಾರಿ ಆಗುದಿಲ್ಲ ಅನ್ನುವಂಥ ಮಾಹಿತಿ ಇದು ಆರೋಪ ಬಂದಿದೆ.
ಇಲ್ಲ, ನಾವು ಖಂಡಿತ we are requesting everyone. ಕೆಲವ್ರಿಗೆ ನಾವೇ ಫೋನ್ ಮಾಡಿ ಕರಿತಾ ಇದ್ದೀವಿ. ಯಾಕೆಂದರೆ ಈ ಮಧ್ಯದಲ್ಲಿ ಲಾಸ್ಟ್ 15 ಡೇಸಲ್ಲಿ ಒಂದು ಎರಡು ಇನ್ಸಿಡೆಂಟಿಂದ ಸ್ವಲ್ಪ ಟ್ರಸ್ಟ್ ಡೆಫಿಸಿಟ್ ಆಗಿರ್ಬೋದು. ಅದಕ್ಕಾಗಿ ನಾವು ಪದೇ ಪದೇ ಎಲ್ಲರಿಗೆ ಫೋನ್ ಮಾಡಿ will bring them on the track and ಆದಷ್ಟು ಬೇಗ ಎಲ್ಲರಿಗೆ ನೆಕ್ಸ್ಟ್ 2-3 ಡೇಸಲ್ಲಿ ಕರೆದು will try to bring same peace again.
Sir, ಈ ವಿಜಯೋತ್ಸವ ಮಾಡುವಾಗ ಪರ್ಮಿಷನ್ ತಗೊಂಡಿರ್ತಾರಲ್ಲ, ಹಾಗಿರುವಾಗ ಅವರಿಗೆ ಪ್ರೊಟೆಕ್ಷನ್ ಅಂದ್ರೆ ಈಗ ಅವರು ಎಲ್ಲಿ ಹೋಗ್ತಾರೆ ಆ ಟೈಮಲ್ಲಿ ಪ್ರಚೋದನಕಾರಿಯಾಗಿ ಮಾಡದಾಗೆ ಅದಕ್ಕೆ ಏನಾದ್ರೂ ಕಂಟ್ರೋಲ್ ಮಾಡ್ಬೋದಲ್ಲ?
ಎಸ್, ನಮ್ಮವರು ಇರ್ತಾರೆ. And in fact they tried to stop because ಆ ದಿವಸ ಭಾರತ್ ಪಾಕಿಸ್ತಾನ್ ಮ್ಯಾಚ್ ಇತ್ತು, ಜೊತೆಗೆ swearing in ceremony same time ಇತ್ತು. ಅದಕ್ಕಾಗಿ ಎಲ್ಲ ಕಡೆ ನಾವು ಬಂದೋಬಸ್ತ್ ಮಾಡಿದ್ದೀವಿ. ಆ ಮೆರವಣಿಗೆಗಳ ಜೊತೆಗೆ ನಮ್ಮವರು ಇಬ್ಬರು ಇದ್ದರು and they tried their best. In fact Padil ಆದ ನಂತರ ಎಲ್ಲರಿಗೆ ಅವರೇ ಡಿಸ್ಪರ್ಸ್ ಮಾಡಿದ್ದಾರೆ. ಮತ್ತೊಮ್ಮೆ ಸರಿ ಆ್ಯಕ್ಚುಲಿ ಆ ಸೇಮ್ ಮೆರವಣಿಗೆ wanted to go on the same route, but the two constable stop them from going towards again on the same route. ಅವ್ರಿಗೆ ಪಡೀಲ್ ಕಡೆ ಅವರು ಡಿಸ್ಪರ್ಸ್ ಮಾಡಿದ್ದಾರೆ. ಬಟ್ ಆದರೆ ಒನ್ ಬೈಕ್ ಮೇಲೆ 3 ಜನ ಹೋಗಿ ಕೂಗಿದ್ದಾರೆ.
ಇದು ಮೆರವಣಿಗೆ ಹೋಗುವಾಗ ಒಂದು ಪರ್ಟಿಕ್ಯುಲರ್ ಟೈಮ್ ಅಂತದ, ಆ ಟೈಮ್ ಮೀರಿ ಕೂಡ ಮೆರವಣಿಗೆ ಮಾಡೋದು, ಘೋಷಣೆ ಕೂಗೋದು ಅಂದ್ರೆ ಕಂಟಿನ್ಯೂ ಇರ್ತಿತ್ತು ಅಂತ. ಅಂದ್ರೆ 8 ಗಂಟೆಗೆ ಟೈಮ್ ತಗೊಂಡಿದ್ದಾರೆ, 9-10 ಗಂಟೆವರೆಗೆ ಕಂಟಿನ್ಯೂ ಆಗಿತ್ತು.
ಸೊ ಅದು ನಮ್ಮ ಗಮನಕ್ಕೆ ಬಂದಿದೆ. And in fact all these things will come in the investigation.
Sir, ಆರನೇ ಬಂಧಿತ ವ್ಯಕ್ತಿ ಹೆಸರೇನು? ನಿನ್ನೆ 5 ಜನರ ಹೆಸರು ಹಾಕಿದ್ದೀರಿ, 6 ಜನ ಅರೆಸ್ಟ್ ಆದರು, ಮತ್ತೊಮ್ಮೆ ಹೆಸರು Abubakar.
Abubakar.
ಮತ್ತೆ ಅರೆಕಳ ಜಂಕ್ಷನ್ನಲ್ಲಿ ಪೊಲೀಸರೊಂದಿಗೆ ಮೆರವಣಿಗೆಯಲ್ಲಿದ್ದವನನ್ನು ನೇರವಾಗಿ ವಾಗ್ದಾಳಿ ಮಾಡಿದ್ದು, ಪೊಲೀಸ್ ಬೆದರಿಕೆ ಹಾಕಿದ್ದು ಅಂತ ಒಂದು ಬರ್ತಾ ಇದೆ ಪೊಲೀಸರೊಟ್ಟಿಗೆ.
ಹರೇಕಳ
ಹರೇಕಳ ಜಂಕ್ಷನ್ ಅಲ್ಲಿ ಅಂದ್ರೆ ಪೊಲೀಸರೊಟ್ಟಿಗೆ ಅವನು ನೇರವಾಗಿ ಇದು ಮಾಡ್ತಾ ಇರೋದು, ವಾಗ್ವಾದ ಮಾಡ್ತಾ ಇರೋದು.
ಹಾಂ.
ಅಲ್ಲ, ಈ ರೀತಿ ಇದ್ದರೆ ಡೆಫಿನೆಟ್ಲಿ we all take action. ಅದಕ್ಕಾಗಿ 107 ಬುಕ್ ಮಾಡ್ತೀವಿ, ಬೇರೆ ಪ್ರಿವೆಂಟಿವ್ ಆ್ಯಕ್ಷನ್ ತಗೊಳ್ತೀವಿ. ಬಟ್ ಪ್ರತಿಯೊಂದು ವೇದಿಕೆ ಮುಖಾಂತರ ಹೇಳಿಕ್ಕಾಗೋದಿಲ್ಲ. ಸೊ ಕೆಲವ್ರಿಗೆ ನೋಟಿಸ್ ಜಾರಿ ಮಾಡ್ತೀವಿ, ಕೆಲವ್ರಿಗೆ ನಾವು ಬಾಂಡ್ ಓವರ್ ಮಾಡ್ತೀವಿ, and everything doesn't come under IPC. So ಈ ರೀತಿ ಕೆಲವು ವಾದ ವಿವಾದ ಮಾಡ್ತಾರೆ, ಅವ್ರಿಗೆ ನಾವು ನೋಟಿಸ್ ಜಾರಿ ಮಾಡಿ 107 ಮಾಡ್ತೀವಿ, 108 ಮಾಡ್ತೀವಿ, 110 ಮಾಡ್ತೀವಿ, ಡಿಪೆಂಡಿಂಗ್ ಅಪಾನ್ the severity.
Sir, ಈಗ ಈ ಹಳೆ ಕ್ರಿಮಿನಲ್ ಕೇಸಸ್ಗಳಲ್ಲಿ ಭಾಗಿಯಾದವರ ಮೇಲೆ ಒಂದು ನಿಗಾ ಇರುವುದಿಲ್ವಾ? ಯಾಕೆಂದ್ರೆ ರೌಡಿ ಶೀಟರ್ ಈಗ ಇದ್ದಾರೆ, ಚೂರಿ ಇಟ್ಕೊಂಡು ಓಡಾಡ್ತಿದ್ದಾರೆ. ರೌಡಿ ಶೀಟರ್ ಈಗ ಇದ್ದವನು ಚೂರಿ ಇಟ್ಕೊಂಡು ಓಡಾಡ್ತಾ ಇದ್ದಾನೆ. ಅಂದ್ರೆ ಈ ಹಳೆ ಕ್ರಿಮಿನಲ್ ಕೇಸಸ್ ಯಾವುದು ಇರ್ತದೆ, ಆ ಆರೋಪಿಗಳ ಮೇಲೆ ನಿಗಾ ಸ್ವಲ್ಪ ಕಡಿಮೆ ಆಗಿದೆ ಹೇಗೆ?
ನಿಗಾ ಕಡಿಮೆ ಆಗಿಲ್ಲ, but at the same time this incident has happen. And in fact ನಿನ್ನೆ ರಾತ್ರಿ ನಾವು ಈಗ ಫ್ರೆಶ್ ಪ್ರೊಸೆಸ್ ಸ್ಟಾರ್ಟ್ ಮಾಡಿದ್ದೀವಿ. ನಿನ್ನೆ ರಾತ್ರಿ 9 ಗಂಟೆಯಿಂದ 3 ಗಂಟೆವರೆಗೆ ನಾವು ಸಿಟಿಯಲ್ಲಿ ಸುಮಾರು ಒಂದು 25 ಕಡೆ ಜನ ನಾಕ ಹಾಕಿ 9ರಿಂದ ರಾತ್ರಿ 3 ಗಂಟೆವರೆಗೆ ಸುಮಾರು ಒಂದು 500 ವೆಹಿಕಲ್ಸ್ಗೆ ಚೆಕ್ ಮಾಡಿದ್ದೀವಿ. ಸ್ಪೆಷಲಿ there ಅನ್ನ ಪಾಕೆಟ್ಸ್ ಆ್ಯಂಡ್ ಅನ್ನ ವೆಹಿಕಲ್ಸ್ದು ಡಿಕ್ಕಿ ಎಲ್ಲ ಚೆಕ್ ಮಾಡಿ ಯಾರೋ ಏನಾದರೂ ಚೂರಿ ಅಥವಾ ಏನಾದರೂ ಅನ್ನ ಘಾತಕ ವೆಪನ್ ಕ್ಯಾರಿ ಮಾಡ್ತಾ ಇದ್ದಾನೆ ಇಲ್ವಾ. ಮತ್ತು this process will continue in further also, because in between one or two incidents this has happened that people have used a knife which we don't want in future.
Sir, ಈ CCTV ಫುಟೇಜಲ್ಲಿ ಫಸ್ಟ್ ಒಂದ್ಸಲ ಈ ಮೆರವಣಿಗೆ ಬರುತ್ತೆ, ಅಲ್ಲಿಂದ ಪಾಸ್ ಆಗುತ್ತೆ. ಅನಂತರ ಮತ್ತೆ ಇವರು ಮೂರು ಜನ ಬಂದ್ಕೊಂಡು ಮತ್ತೆ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಕೊಂಡು ಇದು ಬರುತ್ತೆ. ಅದರ ನಂತರ ಅವರನ್ನು ಫಾಲೋ ಮಾಡ್ತಾರೆ.
Because Bharat Mata ki Jai ಮುಂಚೆ the statement which I have told you was the main reason for provocation, where they say that you are all part of Pakistan and the arrival of Modi has scared you.
Sir, ಇನ್ನೊಂದು ರೌಡಿ ಶೀಟರಲ್ಲಿ ಚೂರಿ ಇತ್ತು ಅಂತ ಹೇಳಿ, ಚೂರಿಯನ್ನು ಈಗ ರಿಕವರಿ ಮಾಡಿದ್ದಾರೆ. ಆದರೆ ಈಗ ಚೂರಿ ಹಾಕಿರೋ ವ್ಯಕ್ತಿ ಅಕ್ಯೂಸ್ಡ್ ಅಂದರೆ ಯಾರು? ರೌಡಿ ಶೀಟರ್ ಅವನೀಗ ಎಬ್ಸ್ಕೊಂಡ.
Rowdy sheeter accused absconding ಇದ್ದಾನೆ.